ನಮಸ್ಕಾರ, ನಾನು ಸೈಯದ್ ಫೈಜುಲ್ಲಾ, ಶಿಕ್ಷಕರು, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಸಂತೆಬೆನ್ನೂರು. ಬನ್ನಿ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಗ್ರಾಮದಲ್ಲಿರುವ ಐತಿಹಾಸಿಕ ಪುಷ್ಕರಣಿ ಬಗ್ಗೆ ತಿಳಿದುಕೊಳ್ಳೋಣ. ಆತ್ಮೀಯ ಸ್ವಾಗತ, ಬನ್ನಿ ಗೆಳೆಯರೆ. ಸಂರಕ್ಷಿತ ಸ್ಮಾರಕ ಸಂತೆಬೆನ್ನೂರಿನ ಈ ಪುಷ್ಕರಣಿಯ ಬಗ್ಗೆ ಇರಬಹುದಾದಂತಹ ಎಚ್ಚರಿಕೆ ಬಗ್ಗೆ ಇರತಕ್ಕಂತಹ ಫಲಕ, ಮುಸಾಫಿರ್ ಖಾನ ಮತ್ತು ಹೊಂಡ ಇದರ ಐತಿಹಾಸಿಕ ಹಿನ್ನೆಲೆ, ನಾವು ಕೈಗೊಳ್ಳಬೇಕಾದಂತಹ ಎಚ್ಚರಿಕೆಗಳ ಫಲಕವನ್ನ ಕರ್ನಾಟಕ ಪ್ರಾಚ್ಯ ಸಂಶೋಧನಾ ಇಲಾಖೆಯವರು ಅಳವಡಿಸಿದ್ದಾರೆ. ಇದರ ಆಧಾರದ ಮೇಲೆ ನಾವೆಲ್ಲರೂ ಕೂಡ ಈ ಸ್ಮಾರಕವನ್ನ ಸಂರಕ್ಷಿಸುವ ಕೆಲಸ ಮಾಡಬೇಕಾಗಿದೆ. ಕಲೆ, ವಾಸ್ತುಶಿಲ್ಪ, ಸಂಗೀತ, ಸಾಹಿತ್ಯ ಇವುಗಳ ಆಸ್ವಾದನೆಯನ್ನ ರಸಿಕತೆ ಅಂತ ಹೇಳಿ ಕರಿತೀವಿ. ದಕ್ಷಿಣ ಭಾರತದಲ್ಲೇ ಪ್ರಸಿದ್ಧವಾಗಿರ್ತಕ್ಕಂತಹ ವಾಸ್ತುಶಿಲ್ಪ ಕಲೆಯ ಪ್ರತೀಕವೆಂದು ಹೆಸರಾಗಿರ್ತಕ್ಕಂತಹ ಸಂತೆಬೆನ್ನೂರು ಪುಷ್ಕರಣಿ ಅಥವಾ ಹೊಂಡ ಅಥವಾ ಕಲ್ಯಾಣಿ ಇಲ್ಲಿ ನಾವು ನೋಡಬಹುದು. ದಕ್ಷಿಣ ಭಾರತದಲ್ಲೇ ಪ್ರಸಿದ್ಧವಾಗಿರ್ತಕ್ಕಂತಹ ಕಲಾತ್ಮಕ ಕಲಾ ಕುಸುರಿಯನ್ನ ಹೊಂದಿರತಕ್ಕಂತಹ ಈ ಪ್ರೇಕ್ಷಣೀಯ ಸ್ಥಳವನ್ನ ನಿಮಗಾಗಿ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ. ನೀರಿನ ಹತ್ತಿರ ಯಾರು ಹೋಗಬಾರದು ಅನ್ನುವಂಥದ್ದು, ಇದನ್ನ ಗಮನಿಸಿ ಮುಂದಿನ ಹೆಜ್ಜೆಯನ್ನ ಇಡಬೇಕಾದಂಥದ್ದು ಅಪೇಕ್ಷಣೀಯ. ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂತಹ ಈ ಪುಷ್ಕರಣಿ, ಆ ಪುಷ್ಕರಣಿ ಎದುರೇ ಇರ್ತಕ್ಕಂತಹ ಈ ಮುಸಾಫಿರ್ ಖಾನೆ ಕನ್ನಡ ನಾಡಿನ ವಾಸ್ತುಶಿಲ್ಪದ ಎರಡು ಕಣ್ಣುಗಳು ಅಂತ ಹೇಳ್ಬೋದು. 16, 17ನೇ ಶತಮಾನದಲ್ಲಿ ನಿರ್ಮಿಸಿರ್ತಕ್ಕಂತಹ ಈ ವಾಸ್ತುಶಿಲ್ಪ ಇಡೀ ದಕ್ಷಿಣ ಭಾರತದಲ್ಲೇ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಒಂದು ಸ್ಥಳವನ್ನ ಒಮ್ಮೆ ನೋಡಿಕೊಂಡು ಬರೋಣ. ಪ್ರೇಕ್ಷಣೀಯ ಸ್ಥಳದ ಆರಂಭದಲ್ಲೇ ನಾವು ಬಂದ ತಕ್ಷಣ ನಮ್ಮನ್ನ ಎದುರುಗೊಳ್ಳುವುದು ಈ ಮುಸಾಫಿರ್ ಖಾನೆ. ಡಿಸ್ಟ್ರಿಕ್ಟ್ ಬೋರ್ಡ್ನ ಹೆಸರು ಹೊಂದಿರತಕ್ಕಂತಹ ಈ ಮುಸಾಫಿರ್ ಖಾನೆ ದಕ್ಷಿಣ ಭಾರತದ ವಾಸ್ತುಶಿಲ್ಪಕ್ಕೆ ಹೆಸರಾಗಿರ್ತಕ್ಕಂತಹ ಅತ್ಯದ್ಭುತ ಕಲಾಕೃತಿ. ಪುಷ್ಕರಣಿಯ ಎದುರಿಗೆ ಕಾಣತಕ್ಕಂತಹ ಈ ಮುಸಾಫರ್ ಖಾನೆಯನ್ನ ತಿಳಿದುಕೊಳ್ಳೋಣ ಬನ್ನಿ. ದಕ್ಷಿಣ ಭಾರತದಲ್ಲೇ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂತಹ ಈ ಪುಷ್ಕರಣಿಯ ಮುಂಭಾಗದಲ್ಲಿರ್ತಕ್ಕಂಥದ್ದೇ ಮುಸಾಫಿರ್ ಖಾನೆ. ಡಿಸ್ಟ್ರಿಕ್ಟ್ ಬೋರ್ಡ್ ಮುಸಾಫಿರ್ ಖಾನೆ ಎಂದು ಕರೆಯಲ್ಪಡ್ತಕ್ಕಂತಹ ಈ ಕಟ್ಟಡದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಹೇಳ್ತೇನೆ, ಬನ್ನಿ.
ಪುಷ್ಕರಣಿಯ ನಿರ್ಮಾಣದ ನಂತರ ರೂಪಿಸಿದ ಕಟ್ಟಡವೇ ಈ ಮುಸಾಫಿರ್ ಖಾನೆ. ಬಿಜಾಪುರ ಸುಲ್ತಾನನ ದಂಡನಾಯಕ ರಣದುಲ್ಲಾ ಖಾನ್ ನಿರ್ಮಿಸಿರುವಂತಹ ಈ ಕಟ್ಟಡ 100 ಅಡಿ ಉದ್ದ, 40 ಅಡಿ ಅಗಲ, 9 ಕಮಾನು, 16 ಕಂಬದ ಮೇಲೆ ನಿರ್ಮಿತ ಈ ಕಟ್ಟಡ. 9 ಕಂಬಗಳು ಆಕರ್ಷಣೀಯವಾಗಿವೆ. ಆರಂಭದಲ್ಲಿ ಮಸೀದಿಯಾಗಿದ್ದಂತಹ ಈ ಕಟ್ಟಡ ಇದೀಗ ಅತಿಥಿ ಗೃಹ ಅಥವಾ ಮುಸಾಫಿರ್ ಖಾನೆ ಎಂದು ಪ್ರಚಲಿತವಾಗಿದೆ. ಒಂದೊಂದು ಕಂಬವೂ ಕೂಡ ಅತ್ಯಂತ ಆಕರ್ಷಣೀಯವಾಗಿದ್ದು ಕಮಾನುಗಳ ಆಧಾರದಲ್ಲಿ ನಿರ್ಮಿತವಾಗಿವೆ. ಉತ್ತರ ಭಾರತದಲ್ಲಿ ಕಂಡುಬರುವಂತಹ ಕಮಾನು ಕಟ್ಟಡಗಳ ಶೈಲಿಯಲ್ಲಿ ರೂಪಿತವಾಗಿರ್ತಕ್ಕಂತಹ ಮುಸಾಫಿರ್ ಖಾನೆಯ ಒಳಗಡೆ ಅನೇಕ ಐತಿಹಾಸಿಕ ಕಥೆಗಳನ್ನು ಕಾಣಬಹುದು. ಒಂದಾನೊಂದು ಕಾಲದಲ್ಲಿ ಮುಸಾಫಿರ್ ಖಾನ and cannot be used as a masjid, any violation of the purpose is punishable ಅನ್ನುವಂತಹ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಯಾವುದೇ ರೀತಿಯ ಧಾರ್ಮಿಕ ಚಟುವಟಿಕೆಗಳು ಇಲ್ಲಿ ನಡೆಯುವುದಿಲ್ಲ. ಭಗ್ನಗೊಂಡ ಮೂರ್ತಿಗಳು, ಆಕರ್ಷಕ ಕಲ್ಲುಗಳು, ಲಿಂಗುಗಳು, ಕಲ್ಲಿನ ರಚನೆ ನೋಡಬಹುದು. ಕಮಾನು ಇಲ್ಲಿಯ ಆಕರ್ಷಣೆ. ಬಂದಂತಹ ಪ್ರವಾಸಿಗರು ತಮ್ಮ ಅನಿಸಿಕೆಯನ್ನ ದಾಖಲು ಮಾಡಲು ಕೂಡ ವ್ಯವಸ್ಥೆ ಉಂಟು. ದಕ್ಷಿಣ ಭಾರತದಲ್ಲೇ ಪ್ರಸಿದ್ಧವಾದ ಕಲಾ ವೈಭವದ ಈ ಪುರಾತನ ಮುಸಾಫಿರ್ ಖಾನೆ ಕನ್ನಡಿಗರು ಹೆಮ್ಮೆ ಪಡುವಂತಹ ಕಲಾಕೃತಿಯಾಗಿದೆ.
ಈ ಮುಸಾಫಿರ್ ಖಾನೆಯ ಎದುರಿಗೆ ಪೂರ್ವ ದಿಕ್ಕಿಗೆ ಕಾಣುವುದೇ ವಸಂತ ಮಂಟಪ ಅಥವಾ ಕಲ್ಯಾಣಿ ಅಥವಾ ಗ್ರಾಮ್ಯ ಭಾಷೆಯಲ್ಲಿ ಕರೆಯಲ್ಪಡುವ ಹೊಂಡ. ಪ್ರಾಕೃತಿಕ ಸೊಬಗಿನ ನಡುವೆ ನಳನಳಿಸುವ, ನೀರಿನಿಂದ ಕಂಗೊಳಿಸುವ ಜಲಚರ, ಭೂಚರ, ವಾಯುಚರಗಳಿಂದ ಕಣ್ಮನ ಸೆಳೆಯುವ ಈ ದೃಶ್ಯಾವಳಿಯನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಈ ಮುಸಾಫಿರ್ ಖಾನೆಯ ಎದುರಿಗೆ ಕಾಣ್ತಾ ಇರತಕ್ಕಂತಹ ಐತಿಹಾಸಿಕ ಪುಷ್ಕರಣಿ ನಮ್ಮ ನಿಮ್ಮ ಕಣ್ಣೆದುರಿಗಿದೆ. ದಕ್ಷಿಣ ಭಾರತದಲ್ಲಿ ಈಗಾಗಲೇ ಹೇಳಿದಂತೆ ಅತ್ಯಂತ ಸುಂದರವಾದ ನೀರಿನ ಕೊಳ, ಕಲ್ಯಾಣಿ, ವಸಂತ ಮಂಟಪ, ಕಾರಂಜಿ ಎಂದು ಕರೆಸಿಕೊಳ್ಳುವಂತಹ ಪುಷ್ಕರಣಿ ಮುಸಾಫಿರ್ ಖಾನೆಯ ಎದುರಿಗೆ ಇರುವಂಥದ್ದು. ಈ ಪುಷ್ಕರಣಿ ಧ್ವಜಾಯ ಮಾದರಿಯಲ್ಲಿ ನಿರ್ಮಿತವಾಗಿರುವಂಥದ್ದು. 235 ಅಡಿ ಉದ್ದ, 245 ಅಡಿ ಅಗಲ, ನೆಲದಿಂದ 40 ಅಡಿ ಆಳ ಇದೆ. ಪಶ್ಚಿಮ ದಿಕ್ಕಿಗೆ ಪ್ರವೇಶ ದ್ವಾರ ಇದ್ದು 54 ಮೆಟ್ಟಿಲುಗಳನ್ನು ಹೊಂದಿದೆ. ಈ ಸುಂದರ ಪುಷ್ಕರಣಿಯ ಮಧ್ಯಭಾಗದಲ್ಲಿರ್ತಕ್ಕಂತಹ ನೀರು, ಆ ನೀರಿನ ಮಧ್ಯಭಾಗದಲ್ಲಿರ್ತಕ್ಕಂತಹ ವಸಂತ ಮಂಟಪ ನೋಡುಗರ ಕಣ್ಮನ ಸೆಳೆಯುತ್ತದೆ. ಸನಾತನ ಇಸ್ಲಾಂ ಸಂತರ, ಮುಸಲ್ಮಾನರ ಸಮಾಧಿ ಇಲ್ಲಿದೆ. ಒಂದೊಂದು ಕಂಬದಲ್ಲಿಯೂ ಕೂಡ ವಿಶಿಷ್ಟ ಕೆತ್ತನೆ, ಆಂಜನೇಯನ ಮೂರ್ತಿಯನ್ನ ಗಮನಿಸಬಹುದು. ಕಂಬದಲ್ಲಿ ವಿಷ್ಣುವಿನ ಚಿತ್ರಣವನ್ನ ಕೆತ್ತಲಾಗಿದೆ. ಹಾಗೆ ಮತ್ತೊಂದು ಕಂಬದಲ್ಲಿ ಬಸವಾರೂಹಿಯ ಚಿತ್ರ, ಅಧಿನಾಯಕ ಗಣಪತಿಯ ಚಿತ್ರಣ, ವಿವಿಧ ದೈವಗಳ ಪ್ರಾಕೃತಿಕ ಚಿತ್ರವೂ ಕೂಡ ಇಲ್ಲಿ ಉಂಟು.
ಇಲ್ಲಿನ ವಿಶೇಷ ಏನು ಅಂತಂದು ಹೇಳಿದ್ರೆ, ಈ ಕಟ್ಟಡ ಕಿಂಚಿತ್ತೂ ಕೂಡ ಮಣ್ಣನ್ನು ಬಳಸದೆ ಕೇವಲ ಕಲ್ಲನ್ನು ಬಳಸಿ ನಿರ್ಮಿಸಿರ್ತಕ್ಕಂಥದ್ದು ವಿಶೇಷ. ಯಾವುದೇ ವೈಜ್ಞಾನಿಕ ಸಲಕರಣೆ ಇಲ್ಲದೆ ಅಂತ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇಂತಹ ವೈಭವಯುತವಾಗಿರ್ತಕ್ಕಂತಹ ಕಟ್ಟಡ ಕಟ್ಟಿರ್ತಕ್ಕಂಥದ್ದು ಅಂದಿನವರ ಜಾಣ್ಮೆ. ಈ ಕಲ್ಲು, ಈ ಮೆಟ್ಟಿಲು, ಇಲ್ಲಿನ ವಾಸ್ತುಶಿಲ್ಪ, ಇಲ್ಲಿನ ಕಲೆ ಒಂದೊಂದು ಕೂಡ ಒಂದೊಂದು ಕಥೆಯನ್ನ ಹೇಳುವುದು ಇಲ್ಲಿನ ವೈಶಿಷ್ಟ್ಯ. ಸೂರ್ಯಾಸ್ತದ ಸಮಯದಲ್ಲಿ ಈ ಹೊಂಡ ಅಥವಾ ಪುಷ್ಕರಣಿಯನ್ನ ನೋಡುವುದೇ ಕಣ್ಣಿಗೆ ಹಬ್ಬ. ಮುಂಜಾನೆ ಮತ್ತು ಸಂಜೆಯ ವೇಳೆಯಲ್ಲಿ ಈ ಕಲ್ಯಾಣಿಯನ್ನು ನೋಡುತ್ತಾ ಮೈಮರೆತರೆ ಇಡೀ ಜಗತ್ತು ಸುಂದರಮಯ ಅನಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಪುಷ್ಕರಣಿಯಲ್ಲಿ ತುಂಬಿ ತುಳುಕ್ತಾ ಇರುವಂತಹ ನೀರು ಎಂದಿಗೂ ಕೂಡ ಬತ್ತಿಲ್ಲ. ಕೇವಲ ಮಳೆ ನೀರನ್ನೇ ಆಶ್ರಯಿಸಿರ್ತಕ್ಕಂತಹ ಈ ನೀರು ಪ್ರತಿ ವರ್ಷವೂ ಕೂಡ ತುಂಬಿ ತುಳುಕುತ್ತಿರುತ್ತದೆ. ಭಾರತೀಯ ಪ್ರಾಚ್ಯ ಸಂಶೋಧನಾ ಇಲಾಖೆಯ ಸುಪರ್ದಿಯಲ್ಲಿರ್ತಕ್ಕಂತಹ ಈ ಹೊಂಡ, ಈ ಪುಷ್ಕರಣಿ, ಈ ಕಲ್ಯಾಣಿ ಎಲ್ಲರ ಮನಸೆಳೆಯುತ್ತದೆ. ಈ ನೀರಿನಲ್ಲಿ ಆಡುವ ಮೀನುಗಳು, ಈ ಹಕ್ಕಿಗಳು ಇವೆಲ್ಲವೂ ನೋಡುಗರ ಕಣ್ಮನ ಸೆಳೆಯುತ್ತದೆ. ನೀರಿನಲ್ಲಿರುವ ಈ ಕಲಾತ್ಮಕ ಮಂಟಪಕ್ಕೆ ವಸಂತ ಮಂಟಪ ಎನ್ನುತ್ತಾರೆ. ಕಲ್ಲಿನ ತೇರಿನ ರೀತಿ ಇರುವ ಇದು 31 ಅಡಿ ಅಗಲ, 31 ಅಡಿ ಉದ್ದ ಇದೆ. ನಡುವೆ ಇಂಡೋ ಅರೇಬಿಕ್ ಶೈಲಿಯ ಕಮಾನುಗಳಿವೆ. ಮೇಲ್ಭಾಗದಲ್ಲಿರುವ ಗುಂಬಜ್ ಬಿಜಾಪುರದ ಗೋಲ್ ಗುಂಬಜ್ನ ಮಾದರಿಯಲ್ಲಿ ಕಾಣುವ ಆಕರ್ಷಕ ತಾಣ. ಈ ನೀರಿನಲ್ಲಿ ತೇಲುವಂತೆ ಕಾಣುವಂತಹ ವಸಂತ ಮಂಟಪ ನಾಯಕರ ವಂಶಸ್ಥರ ಸಾಮಂತ ದೊರೆ ಕೆಂಗ ಹನುಮಪ್ಪ ನಾಯಕ ನೀರಿನ ಕಾರಂಜಿಯಾಗಿ ಬಳಸಿಕೊಂಡು ನಿರ್ಮಿಸಿರ್ತಕ್ಕಂಥದ್ದು ಇತಿಹಾಸ ತಜ್ಞರು ಅಭಿಪ್ರಾಯ ಪಡುತ್ತಾರೆ.
16ನೇ ಶತಮಾನಕ್ಕೂ ಮುಂಚೆ ನಿರ್ಮಿತವಾಗಿರ್ತಕ್ಕಂತಹ ಈ ಪುಷ್ಕರಣಿಯಲ್ಲಿ ಕಾಲನ ಕೈವಾಡದಿಂದ ಕೆಲವು ಮಂಟಪಗಳು ಹಾಳಾಗಿರುವುದು ಉಂಟು. ಆ ನಿಟ್ಟಿನಲ್ಲಿ ವಸಂತ ಮಂಟಪದ ಪಕ್ಕ ಇರತಕ್ಕಂತಹ ಕಿರು ಮಂಟಪ ಶಿಥಿಲಗೊಂಡಿದ್ದು ಇತ್ತೀಚೆಗಷ್ಟೇ ಪ್ರಾಚ್ಯವಸ್ತು ಸಂಶೋಧನಾ ಇಲಾಖೆಯವರು ದುರಸ್ತಿ ಮಾಡಿರ್ತಕ್ಕಂಥದ್ದು. ನೈಜತೆಗೆ ಹತ್ತಿರವಾಗಿರುವಂತೆ ಪುನರ್ನಿರ್ಮಾಣ ಮಾಡಿ ಆ ವಾಸ್ತುಶಿಲ್ಪಕ್ಕೆ ಪುನರ್ಜನ್ಮ ಕೊಟ್ಟಿರ್ತಕ್ಕಂಥದ್ದನ್ನ ರಸಿಕರೆಲ್ಲರೂ ಕೂಡ ಆನಂದದಿಂದ ಹೇಳಿಕೊಳ್ಳುತ್ತಾರೆ. ಆ ನಿಟ್ಟಿನಲ್ಲಿ ಈ ವಸಂತ ಮಂಟಪ, ಇಲ್ಲಿನ ಅಷ್ಟ ದಿಕ್ಪಾಲಕರ ಹೆಸರಿನಲ್ಲಿರುವಂತಹ 8 ಮಂಟಪಗಳು, ವಸಂತ ಮಂಟಪದ ಮುಂಭಾಗದಲ್ಲಿ ಇರುವಂತಹ ಮುಸಾಫಿರ್ ಖಾನೆ, ಇವೆಲ್ಲವೂ ಕೂಡ ಸಂತೆಬೆನ್ನೂರು ಗ್ರಾಮದ ಐತಿಹಾಸಿಕ ಕುರುಹುಗಳು. ವಾಸ್ತುಶಿಲ್ಪಕ್ಕೆ, ಕಲೆಗೆ, ಶಿಲ್ಪಕ್ಕೆ ಹೆಸರಾಗಿರುವ ಕನ್ನಡ ನಾಡು ಸಾಕಷ್ಟು ದೇವಾಲಯಗಳನ್ನು, ಸ್ಮಾರಕಗಳನ್ನು, ಐತಿಹಾಸಿಕ ಚಿತ್ರಣಗಳನ್ನು ಕೊಟ್ಟಿರತಕ್ಕಂಥದ್ದು ಕನ್ನಡಿಗರು ಯಾರೂ ಕೂಡ ಮರೆಯುವ ಹಾಗಿಲ್ಲ. ಆ ನಿಟ್ಟಿನಲ್ಲಿ ನಾಯಕರ ವಂಶಸ್ಥರ ರಾಜ ಕೆಂಗ ಹನುಮಪ್ಪ ನಾಯಕ ನೀಡಿರುವಂತಹ ಈ ಕೊಡುಗೆ ಅನನ್ಯವಾದುದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇಂತಹ ಅಭೂತಪೂರ್ವ, ಅಪರೂಪದ, ಅಮೂಲ್ಯ ವಾಸ್ತುಶಿಲ್ಪದ ಕಾಣಿಕೆಗಳನ್ನು ಸಂರಕ್ಷಿಸುವಲ್ಲಿ ಮುಂದಾಗದಿದ್ದಲ್ಲಿ ಮುಂದಿನ ಪೀಳಿಗೆಯವರ ಎದುರು ತಲೆ ತಗ್ಗಿಸಿ ಕೈಕಟ್ಟಿ ನಿಲ್ಲಬೇಕಾದೀತು, ಎಚ್ಚರ. ಹೊಂಡದ ಸುತ್ತ ದಿಕ್ಪಾಲಕರ ಹೆಸರಿಗೆ, ಅವರ ನೆನಪಿಗೆ 8 ಮಂಟಪಗಳನ್ನು ನಿರ್ಮಿಸಲಾಗಿದೆ. ಈ 8 ಮಂಟಪಗಳಲ್ಲಿ ಈಗ ಕಾಲನ ತುಳಿತಕ್ಕೆ ಒಳಗಾಗಿ ಕೇವಲ 6 ಮಂಟಪಗಳು ಉಳಿದಿವೆ. ಆ 6 ಮಂಟಪಗಳ ಆಧಾರದಲ್ಲಿ ನೀರಿನ ಮಧ್ಯೆ ತೇಲುವಂತೆ ಕಾಣುತ್ತಿರುವ ಈ ವಸಂತ ಮಂಟಪ ಅತ್ಯಂತ ಆಕರ್ಷಣೀಯವಾಗಿ ಕಾಣುತ್ತದೆ. ಪುಷ್ಕರಣಿಯ ಪಶ್ಚಿಮ ಭಾಗದಲ್ಲಿ ನಿರ್ಮಿತವಾಗಿರ್ತಕ್ಕಂಥದ್ದು ಶ್ರೀರಾಮ ಮಂದಿರ. ಕೆಂಗ ಹನುಮಪ್ಪ ನಾಯಕ ಈ ಶ್ರೀರಾಮ ತೀರ್ಥ ಸರೋವರ ಅಥವಾ ಕಾರಂಜಿ ಅಥವಾ ಹೊಂಡ ಇದನ್ನ ನಿರ್ಮಿಸಿದ ಎಂದು ಸ್ಥಳೀಯ ಇತಿಹಾಸ ತಜ್ಞರಾದ ಸುಮತೀಂದ್ರ ನಾಡಿಗ ಅವರು ಹೇಳುತ್ತಾರೆ. ಈ ರಾಮ ಮಂದಿರದ ಸಮೀಪದಲ್ಲೇ ಈದ್ಗಾ ಮೈದಾನ, ಮುಸಲ್ಮಾನರ ಪ್ರಾರ್ಥನಾ ಮಂದಿರವೂ ಕೂಡ ಇದೆ. ಭಾವೈಕ್ಯತೆಯ ಪ್ರತೀಕವಾಗಿರುವ ಈ ಎರಡು ಸ್ಥಳಗಳಿಂದ ಸಂತೆಬೆನ್ನೂರಿನಲ್ಲಿ ವೈವಿಧ್ಯತೆಯಲ್ಲಿ ಏಕತೆ ಎನ್ನುವಂತಹ ಭಾವನೆ ಮೂಡಿಬರುತ್ತದೆ.
ಇರ್ಬೋದು, ಮುಂಚೆ ಬಂದರು.
ನಮಸ್ಕಾರ ಸರ್. ಇವರು ನಾಗೇಂದ್ರಪ್ಪ ಅಂತೇಳಿ ಅಂಚೆ ಇಲಾಖೆಯ ನಿವೃತ್ತ ಪಾಲಕರು. ಇಲ್ಲಿರ್ತಕ್ಕಂತಹ ಹೊಂಡದಲ್ಲಿರ್ತಕ್ಕಂತಹ ಅನಾನುಕೂಲತೆ ಬಗ್ಗೆ ಒಂದು ಮಾತನ್ನು ಹೇಳಬೇಕು ಅಂತ ಕೇಳ್ಕೊಳ್ತೀನಿ.
ಮೊದಲನೇದಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು. ಹಾಗೇನೆ ಶೌಚಾಲಯದ ವ್ಯವಸ್ಥೆ ಕೂಡ ಆಗಬೇಕು. ಮತ್ತೆ ಇಲ್ಲಿ ಬಂದಂತ ವಾಹನಗಳಿಗೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆ, ರಾತ್ರಿ ಗಸ್ತಿನ ವ್ಯವಸ್ಥೆ ಕೂಡ ಆಗಬೇಕು. ಇನ್ನು ಅನೇಕ ಅಭಿವೃದ್ಧಿ ಕಾರ್ಯಗಳು ನಡೀಬೇಕಾಗಿದೆ. ಅದನ್ನ ಸಂಬಂಧಪಟ್ಟವರು ಗಮನಕ್ಕೆ ತಗೊಂಡು ಆ ಕಾರ್ಯನ ಮಾಡಬೇಕಾಗಿ ನಾವು ಹೇಳ್ಕೊಳ್ತೀವಿ.
ನಮಸ್ಕಾರ ಸರ್, ಧನ್ಯವಾದಗಳು.